ಹಲೋ ಫ್ರೆಂಡ್ಸ್, ಎಲ್ಲರಿಗೂ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ, ಆದಷ್ಟು ಯಾರ್ಯಾರು ನನ್ನ ವೀಡಿಯೋಸ್ಗಳನ್ನ ನೋಡ್ತಿರ್ತಿರಲ್ಲ, ಸ್ವಲ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೇರೆಯವ್ರಿಗೂ ಹೇಳ್ರಿ ಹೀಗೆ ವಿಡಿಯೋ ಮಾಡಿದ್ದೀವಿ ಅಂತಂದೇಳಿ. ವಿಡಿಯೋಸ್ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾವು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನೋ ಲೆಸನನ್ನು ನೋಡ್ತಾ ಇದ್ದೀವಿ. ಟೈಮ್ ತುಂಬ ಕಡಿಮೆ ಇರೋದ್ರಿಂದ ಎಲ್ಲರೂ ಓದಬೇಕು ಅಂತ ನಾನು ಇಷ್ಟಪಡ್ತೀನಿ. ಯಾವುದೋ ಒಂದು ವಿಡಿಯೋನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಅದರಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಹೇಳಿರ್ತೇನೆ, ಆಯಿತಾ? ಅದನ್ನು ನೆನಪಿಟ್ಕೊಳ್ಳೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಸಹವೆಲೆನ್ಸಿ ಬಂಧ. ಧಾತುಗಳ ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಏರ್ಪಡುವ ಬಂಧವನ್ನು ನಾವು ಸಹವೆಲೆನ್ಸಿ ಬಂಧ ಅಂತ ಕರಿತೀವಿ. ಧಾತುಗಳ ಎರಡು ಪರಮಾಣುಗಳ ನಡುವೆ ಸಹವೆಲೆನ್ಸಿ ಬಂಧ ಎಲ್ಲಿ ಒಳಪಡುತ್ತೆ ಅಂದರೆ, ಇಲ್ಲಿ ನೋಡ್ರಿ, ಆಕ್ಸಿಜನ್ನು ಆಕ್ಸಿಜನ್ ಅಂತ ಇದೆ. ಈ ಧಾತುಗಳ ಎರಡು ಪರಮಾಣುಗಳ ನಡುವೆ ಏನು ಬರ್ತದೆ? ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಏರ್ಪಡುವ ಬಂಧ. ಎಲೆಕ್ಟ್ರಾನ್ಗಳೇನಾಗ್ತವು? ಹಂಚಿಕೆ ಆಗ್ತವೆ. ಅದನ್ನು ನಾವು ಏನು ಮಾಡ್ತೀವಿ? ಸಹವೆಲೆನ್ಸಿ ಬಂಧ ಅಂತ ಕರಿತೀವಿ. ನೆಕ್ಸ್ಟು ಲೇವಿಸ್ ಚುಕ್ಕಿ ರಚನೆ. ಅಣುವಿನ ಪರಮಾಣುಗಳ ನಡುವಿನ ಬಂಧ ಮತ್ತು ಅಣುಗಳಲ್ಲಿನ ಅಸ್ತಿತ್ವದಲ್ಲಿರುವ ಏಕೈಕ ಜೋಡಿ ಎಲೆಕ್ಟ್ರಾನ್ಗಳನ್ನು ಚುಕ್ಕಿ ರಚನೆಯಲ್ಲಿ ತೋರಿಸುವ ವಿಧಾನ ಲೇವಿಸ್ ಚುಕ್ಕೆ ರಚನೆ. ಇದನ್ನು ನೆನಪಲ್ಲಿಟ್ಕೊಳ್ರಿ. ಲೇವಿಸ್ ಚುಕ್ಕೆ ರಚನೆ ಎಂದರೇನು ಅಂತ ಬರುತ್ತೆ. ಲೇವಿಸ್ ಅಂದರೆ ಯಾರು ಅಂತ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಏನಂದರೆ ಅದನ್ನು ಅಣುಗಳ ನಡುವಿನ ಪರಮಾಣುಗಳ ಹಂಚಿಕೆಯನ್ನು ನಾವು ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಚುಕ್ಕೆ ರಚನೆಯಲ್ಲಿ ಮಾಡೋದನ್ನು ನಾವೇನಂತ ಕರಿತೀವಿ? ಲೇವಿಸ್ ಚುಕ್ಕೆ ರಚನೆ ಅಂತ ಕರಿತೀವಿ. ಇಲ್ಲಿ ನಾನು ಹೇಳಿದೆ ನಿಮಗೆ ಸಹವೆಲೆನ್ಸಿ ಬಂಧದಲ್ಲಿ ಏನಾಗುತ್ತೆ ಅಂತಂದು ಅಂದರೆ, ಇಲ್ಲಿ carbon dioxide, carbon carbon dioxide ಅಂತ ಕರಿತೀವಿ. ಎರಡು ಕಾರ್ಬನ್, ಒಂದು ಕಾರ್ಬನ್ ಎರಡು ಆಕ್ಸಿಜನ್ನ ಅಣುಗಳ ಜೊತೆಗೆ ಸಂಯೋಗ ಹೊಂದೋದು, ಪರಮಾಣುಗಳ ಜೊತೆಗೆ ಸಂಯೋಗ ಹೊಂದೋದು. ಈ ಥರ ಹಂಚಿಕೆ ಆಗಬೇಕು ಅಂದರೆ ಈ ಕೊನೆಯ ಕವಚದಲ್ಲಿರೋ ಎಲೆಕ್ಟ್ರಾನ್ಗಳ ಹಂಚಿಕೆ ಏನಾಗಿರಬೇಕು? ಸಮನಾಗಿ ಇರಬೇಕು. ಅವು ನೋಡ್ರಿ, ಇಲ್ಲಿ 6 ಎಲೆಕ್ಟ್ರಾನ್ಗಳು ಬರ್ತವೆ. ಕಾರ್ಬನ್ 6 ಪರಮಾಣು ಸಂಖ್ಯೆಗಳನ್ನು ಆಧಾರವಾಗಿಟ್ಕೊಂಡು ನಾವೇನು ಮಾಡ್ತೀವಿ? ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಮಾಡ್ತೀವಿ. ಇದರದ್ದು ಸ್ವಲ್ಪ ಮುಂದೆ ಹೇಳ್ತಾ ಹೋಗ್ತೀನಿ. ಲೇವಿಸ್ ಚುಕ್ಕೆ ರಚನೆಯನ್ನು ನೋಡ್ಕೊಂಬಿಡ್ರಿ. ನೆಕ್ಸ್ಟು ಕಾರ್ಬನ್ನ ಅನನ್ಯ ಗುಣ. ಕಾರ್ಬನ್ನ ಅನನ್ಯ ಗುಣಗಳೆಂದರೆ ಚತುರ್ವೆಲೆನ್ಸಿ, ಸಮಾಂಗತೆ ಮತ್ತು ಕೆಟನೀಕರಣ. ಯಾಕೆ ಕಾರ್ಬನ್ನನ್ನು ಅನನ್ಯ ಗುಣವನ್ನು ನಾವು ತಗೊತೀವಿ ಅಂದರೆ, ಕಾರ್ಬನ್ ಯಾವ ಗುಣವನ್ನು ಹೊಂದೈತೆ, ಅನನ್ಯ ಅಂದರೆ ಯಾಕೆ ಕರಿತೀವಿ ಅಂದರೆ ಅದು ಚತುರ್ವೆಲೆನ್ಸಿ ಗುಣವನ್ನು ಹೊಂದಿದೆ. ನೆಕ್ಸ್ಟ್ ಸಮಾಂಗತೆ ಮತ್ತು ಕೆಟನೀಕರಣ, ಈ ಗುಣಗಳಿಂದಾಗಿ ಕಾರ್ಬನ್ನ ಅಸಂಖ್ಯಾತ ಸಂಯುಕ್ತಗಳನ್ನು ಉಂಟು ಮಾಡುತ್ತದೆ. ಇದನ್ನು ಅನನ್ಯ ಗುಣ ಅಂದರೆ ಏನಂದರೆ ಇದೆ ಚತುರ್ವೆಲೆನ್ಸಿ, ಸಮಾಂಗತೆ ಮತ್ತು ಕೆಟನೀಕರಣ ಎರಡರಿಂದ ಕಾರ್ಬನನ್ನು ಅನನ್ಯ ಗುಣ ಅಂತ ಕರಿತೀವಿ. ಕೆಟನೀಕರಣ ಅಂದರೆ ಏನು? ಕೆಟನೀಕರಣ ಅಂದರೆ ಕಾರ್ಬನ್ ತನ್ನ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಸಹವೆಲೆನ್ಸಿ ಬಂಧವನ್ನು ಏರ್ಪಡಿಸಿಕೊಂಡು ಸರಪಳಿ ರಚನೆಯನ್ನುಂಟು ಮಾಡುವ ಗುಣ. ಗೊತ್ತಾಯ್ತು? ಇತರೆ ಕಾರ್ಬನ್ ಪರಮಾಣುಗಳ ಜೊತೆಗೆ, ಒಂದೇ ಕಾರ್ಬನ್ ಅಲ್ಲ, ಹಿಂಗೆ ಕಾರ್ಬನ್ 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 ಜೊತೆಗೆ ಸಹವೆಲೆನ್ಸಿಯನ್ನು ಬಂಧವನ್ನು ಉಂಟು ಮಾಡಿ ಮತ್ತೇನು ಮಾಡಬೇಕದು? ಸರಪಳಿಯನ್ನು ಉಂಟು ಮಾಡೋದಕ್ಕೆ ಹಂಗೆ ನಾವು ಕರಿತೀವಿ, ಕೆಟನೀಕರಣ ಅಂತ ಕರಿತೀವಿ. ನೆಕ್ಸ್ಟ್ ಸಮಾಂಗತೆ ಅಂದರೆ ಏನು? ಸಮಾಂಗತೆ ಅಂದರೆ ಅಣುಸೂತ್ರ ಒಂದೇ ಆಗಿದ್ದು ರಚನಾ ವಿನ್ಯಾಸ ಬೇರೆ ಬೇರೆ ಆಗಿರುವ ಹೈಡ್ರೋಕಾರ್ಬನ್ ಸಂಯುಕ್ತಗಳ ಗುಣ. ಇಲ್ಲಿ ಸಮಾಂಗತೆ ಅಂತಂದರೆ ಇದನ್ನು ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ರಿ. ಅಣುಸೂತ್ರ ಒಂದೇ ಇರಬೇಕು. ನೆಕ್ಸ್ಟು ವಿನ್ಯಾಸ ಏನಾಗಿರ್ತದೆ? ಬೇರೆ ಬೇರೆ ಆಗಿರ್ಬೋದು. ಅಣುಸೂತ್ರ ಒಂದೇ ಅಂದರೆ C2H4 ಅನ್ನೋದು ಒಂದೇ. ಇದು ಅಣುಸೂತ್ರ, ಇದು ಅಣುಸೂತ್ರ. ಇದಕ್ಕೆ ವಿನ್ಯಾಸಗಳನ್ನು ಕೊಡೋದು ನಾವು ಹಿಂಗೆ ಸಿ ಆಮೇಲೆ ಹೆಚ್ಚು ಹಿಂಗೆ ಸಿ ಸಿ ಡಬಲ್ ಬಾಂಡಿಂಗು ಈ ಥರ ಹೀಗೆ ಹೆಚ್ಚನ್ನು ಕನೆಕ್ಷನ್ ಕೊಡೋದನ್ನು ನಾವು ವಿನ್ಯಾಸ ಅಂತ ಕರಿತೀವಿ. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಸಂಯುಕ್ತಗಳು. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಸಂಯುಕ್ತಗಳು ಅಂದರೆ ಏನು? ಪರ್ಯಾಪ್ತ ಅಂದರೆ ಕಾರ್ಬನ್ ವೆಲೆನ್ಸಿಯನ್ನು ಸಂತೃಪ್ತಗೊಳಿಸಲು ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವಿದ್ದರೆ ಅವುಗಳನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಎನ್ನುವರು. ಎರಡು ಕಾರ್ಬನ್ಗಳ ನಡುವೆ ಏನಿರಬೇಕಪ್ಪ? ಒಂದು ಏಕಬಂಧ ಇರಬೇಕು. ಅದನ್ನು ನಾವೇನಂತ ಕರಿತೀವಿ? ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಕರಿತೀವಿ. ಎಲ್ಲ ಬಗೆಯ ಅಸೈಕ್ಲಿಕ್ ಮತ್ತು ಸೈಕ್ಲಿಕ್ ಆಲ್ಕೇನ್ಗಳನ್ನು ನಾವೇನಂತ ಕರಿತೀವಿ? ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಅಂತ ಕರಿತೀವಿ. ಅಸೈಕ್ಲಿಕ್ ಮತ್ತು ಸೈಕ್ಲಿಕ್, ಕೆಲವೊಂದು ಸೈಕ್ಲಿಕ್ಗಳು ಅಷ್ಟೆ, ಅವನ್ನ ನಾವು ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತ ಕರಿತೀವಿ. ಅದೇ ಈಗ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂದರೆ ಕಾರ್ಬನ್ ಪರಮಾಣುವಿನ ವೆಲೆನ್ಸಿಯನ್ನು ಸಂತೃಪ್ತಗೊಳಿಸಲು ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ. ಇಲ್ಲಿ ನೋಡ್ರಿ, ಏಕಬಂಧ, ಇಲ್ಲಿ ದ್ವಿಬಂಧ ಮತ್ತು ತ್ರಿಬಂಧ.
ದ್ವಿಬಂಧ ಮತ್ತು ತ್ರಿಬಂಧ ಬಂದರೆ ಅವುಗಳನ್ನು ಪರ್ಯಾಪ್ತ ಸಂಯುಕ್ತಗಳು ಎನ್ನುವರು. ಅಪರ್ಯಾಪ್ತ ಸಂಯುಕ್ತಗಳು ಎನ್ನುವರು. ಪರ್ಯಾಪ್ತಕ್ಕೆ ಏಕಬಂಧ ಒಂದೇ ಇರುತ್ತೆ, ಇದಕ್ಕೆ ಅಪರ್ಯಾಪ್ತಕ್ಕೆ ದ್ವಿಬಂಧ ಮತ್ತು ತ್ರಿಬಂಧ ಇರುತ್ತೆ. ಇದೆ ನೋಡಿರಿ, ದ್ವಿಬಂಧ ಅಂದರೆ ಎರಡು ಅಣುಗಳ ಹಂಚಿಕೆ ಆಗಿರ್ತವು, ಪರಮಾಣುಗಳ ಹಂಚಿಕೆ ಆಗಿರ್ತವು. ಇಲ್ಲಿ ತ್ರಿಬಂಧ ಅಂದ್ರೆ ಮೂರು ಪರಮಾಣುಗಳ ಹಂಚಿಕೆ ಆಗಿರುತ್ತವೆ. ಪರಮಾಣುವಿನಲ್ಲಿರೋ ಎಲೆಕ್ಟ್ರಾನ್ಗಳು ಮತ್ತು ಪರಮಾಣುವಿನಲ್ಲಿರೋ ಎಲೆಕ್ಟ್ರಾನ್ಗಳ ಹಂಚಿಕೆ ಆಗಿರುತ್ತೆ. ಉದಾಹರಣೆಗೆ ಯಾವ್ಯಾವ ಅಂದರೆ ಆಲ್ಕೀನ್, ಆಲ್ಕೈನ್ಗಳು ಮತ್ತು ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಸ್ಗಳು. ಇವಕ್ಕೆ ನಾನು ಕೆಲವೊಂದಿಷ್ಟು ಚಿತ್ರಗಳನ್ನು ತೋರಿಸ್ತೀನಿ ಮುಂದೆ. ಆಲ್ಕೀನ್ ಹೆಂಗೆ, ಆಲ್ಕೈನು, ಆರೋಮ್ಯಾಟಿಕ್ ಅಂದರೆ ಏನು, ಹೌದಾ? ಈಗ ಕ್ರಿಯಾ ಗುಂಪುಗಳು ಇವು. ಇದು ಕಾರ್ಬನ್ ಲೆಸನ್ ಏನೈತಲ್ಲ, ತುಂಬ ಇಂಪಾರ್ಟೆಂಟ್ ಲೆಸನ್ ರೀ ಇದು. ಭಾಳ ದೊಡ್ಡ ಲೆಸನ್ನು, ಆದರೆ ಇಂಪಾರ್ಟೆಂಟ್ ಲೆಸನ್ನು. ಕ್ರಿಯಾ ಗುಂಪುಗಳು ಅಂದರೆ ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದ ಭಿನ್ನ ಜಾತಿಯ ಪರಮಾಣುಗಳು ಅಥವಾ ಪರಮಾಣು ಗುಂಪುಗಳನ್ನು ಕ್ರಿಯಾ ಗುಂಪುಗಳು ಎನ್ನುವರು. ಅಂದರೆ ಆ್ಯಕ್ಟಿವ್ ಆಗಿರೋಂಥವು, ಆ್ಯಕ್ಟಿವ್ ಗುಂಪ್ಸು. ಅವಕ್ಕೆ ಒಂದು ಕನೆಕ್ಷನ್ಸ್ ಕೊಟ್ಟರೆ ಅವೇ ಒಂದು ಗುಂಪಾಗ್ತವೆ. ಯಾವ್ಯಾವು ಈ ಕ್ರಿಯಾ ಗುಂಪುಗಳು ನೋಡ್ರಿ. ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದ ವಿಭಿನ್ನ ಜಾತಿಯ ಪರಮಾಣುಗಳು ಮತ್ತು ಪರಮಾಣು ಗುಂಪುಗಳನ್ನು, ಪರಮಾಣು ಗುಂಪುಗಳು ಮತ್ತು ಪರಮಾಣು ಅಷ್ಟೇ ಅಲ್ಲ, ಪರಮಾಣು ಗುಂಪುಗಳು. ಇಲ್ಲಿ ನೋಡ್ರಿ, ಆಲ್ಕೋಹಾಲ್ ಅನ್ನೋದು ಕ್ರಿಯಾ ಗುಂಪು. ಇವಿಷ್ಟು ಕ್ರಿಯಾ ಗುಂಪುಗಳಿವು. ಆಲ್ಕೋಹಾಲು, ಆಲ್ಡಿಹೈಡ್ಸು, ಕಾರ್ಬಾಲಿಕ್ಸು, ನೆಕ್ಸ್ಟ್ ಕಿಟೋನ್ಸು, ಕ್ಲೋರೋ, ಬ್ರೋಮೋ, ಇವೆಲ್ಲ ಯಾವ ಗುಂಪುಗಳಿವು? ಕ್ರಿಯಾಕಾರಿ ಗುಂಪುಗಳು ಇವು. ಈಗ ಕೇಳ್ತಾರೆ ನಿಮಗೆ, ಹೈಡ್ರೋಕಾರ್ಬನ್ಗಳ ವಿಶಿಷ್ಟ ಗುಣಗಳಿಗೆ ಕಾರಣವಾದ ಅಥವಾ ಭಿನ್ನ ಜಾತಿಯ ಪರಮಾಣುಗಳನ್ನು ಏನಂತ ಕರೀತಾರೆ? ಹೈಡ್ರೋಕಾರ್ಬನ್ಗಳು ಭಿನ್ನ ಜಾತಿಯ ಪರಮಾಣುಗಳ ಜೊತೆಗೆ ಹಂಚಿಕೆಯನ್ನು ನಾವು ಏನಂತ ಕರಿತೀವಿ ಅಂತ ಕೇಳ್ಬೋದು ಪ್ರಶ್ನೆನ. ಹೆಂಗೆ ಕೇಳ್ತಾರಂತ ಆಗಲ್ಲ ರೀ ಇದು. ಕ್ರಿಯಾ ಗುಂಪಿನ ಮೇಲೆ ಒಂದು ಪ್ರಶ್ನೆ ಅಂತೂ ಬಂದೇ ಬರುತ್ತೆ. GPSTR ಎಲ್ಲಾದರೂ ನಾನು ಬಂದಿತ್ತು ಅನ್ನೋ ಅನಿಸುತ್ತೆ, ನನಗೆ ನೆನಪಿಲ್ಲ. ಒಂದು ಪ್ರಶ್ನೆ ಅಂತೂ ಬಂದಿತ್ತು. ಅನುರೂಪ ಶ್ರೇಣಿಗಳು. ಕಾರ್ಬನ್ ಸರಪಣಿಯಲ್ಲಿನ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅನುರೂಪ ಶ್ರೇಣಿಗಳು ಎನ್ನುವರು. ಅನುರೂಪ ಶ್ರೇಣಿಗಳ ನಡುವಿನ ವ್ಯತ್ಯಾಸವು ಹಿಂಗಿರ್ತದೆ ನೋಡ್ರಿ, CH2O ಆಗಿರುತ್ತೆ ಅನುರೂಪ ಶ್ರೇಣಿಗಳದು.
ಇಲ್ಲಿ ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು, ಹೈಡ್ರೋಜನ್ ಸಂಯುಕ್ತವನ್ನು ಏನು ಮಾಡಬೇಕು? ಸ್ಥಾನಪಲ್ಲಟಗೊಳಿಸುವ ಅನುರೂಪ ಶ್ರೇಣಿ ಎನ್ನುವರು. ಇದು ಸ್ವಲ್ಪ ಅನುರೂಪ ಶ್ರೇಣಿ ಅನ್ನೋದು ಡೆಫಿನೇಷನ್ ಇಂಪಾರ್ಟೆಂಟು, ಅದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ರಿ. ಇದು ಬಂದಿತ್ತು ನೋಡ್ರಿ, IUPAC ಅಂದರೆ ಏನು? ಕಾರ್ಬನ್ ಸಂಯುಕ್ತಗಳನ್ನು ವ್ಯವಸ್ಥಿತವಾಗಿ ಹೆಸರಿಸುವ ಪದ್ಧತಿಯೇ IUPAC. ಅಥವಾ ಇಂಗ್ಲೀಷ್ನಲ್ಲಿ International Union of Pure and Applied Chemistry. ನೆನಪಲ್ಲಿ ಇಟ್ಕೊಳ್ರಿ IUPAC ಅಂದರೆ. ಉದ್ದ ಮತ್ತು ಕಷ್ಟಕರವಾಗಿ ಹೆಸರಿಸುವ ಸಾವಯವ ಸಂಯುಕ್ತಗಳನ್ನು IUPAC ಪದ್ಧತಿಯಿಂದ ಸುಲಭವಾಗಿ ಹೆಸರಿಸಬಹುದು. ಈಗ ಉದ್ದುದ್ದಕ್ಕೆ ಹೆಸರು ಬರ್ಕೊಂತ ಕುತ್ಕೊಳಕ್ಕಾಗಿತ್ತು. ಹೈಡ್ರೋಕ್ಲೋರಿಕ್ ಆಮ್ಲ ಅಂತಂದೇಳಿ ಉದ್ದ ಅನಿಸುತ್ತಲ್ಲ, ಅವನ್ನೇನು ಮಾಡ್ತಾರೆ? ಶಾರ್ಟ್ಕಟ್ಟು. ಅದೇ ರೀತಿ WHO ಅವಕ್ಕೊಂದು ಸ್ಟ್ಯಾಂಡರ್ಡ್ ಕೋಡಿಂಗ್ ಕೊಟ್ಟಿರ್ತಾರೆ, ಅವನ್ನ IUPAC namings ಅಂತ ಕರಿತೀವಿ. ಉದ್ದ ಮತ್ತು ಕಷ್ಟಕರವಾಗಿ ಹೆಸರಿಸುವ ಹೇಳಿದ್ನಲ್ಲ. ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳು. ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳು ಏನಿರ್ತವು? ದಹನ ಕ್ರಿಯೆ. ಕಾರ್ಬನ್ನ ಎಲ್ಲ ಅನುರೂಪಗಳು ಆಕ್ಸಿಜನ್ ಜೊತೆಗೆ ವರ್ತಿಸಿ ಶಾಖ ಬಿಡುಗಡೆಗೆ ಮಾಡುವುದರ ಜೊತೆಗೆ ಕಾರ್ಬನ್ ಡೈಆಕ್ಸೈಡನ್ನು ಕೊಡುತ್ತವೆ. ಅದನ್ನು ನಾವು ದಹನ ಕ್ರಿಯೆ ಅಂತ ಕರಿತೀವಿ. ಯಾವುದು? ದಹನ ಕ್ರಿಯೆಯಲ್ಲಿ ಏನು ಬಿಡುಗಡೆ ಆಗ್ತದಪ್ಪ? ಕಾರ್ಬನ್ ಡೈಆಕ್ಸೈಡು ಬಿಡುಗಡೆ ಆಗ್ತತಿ, ಶಾಖ ಮತ್ತು ಬೆಳಕು ಉಂಟಾಗ್ತತಿ. ಇಲ್ಲಿ ಕಾರ್ಬನ್ ಪ್ಲಸ್ ಆಕ್ಸಿಜನ್ ಸೇರಿದರೆ ಕಾರ್ಬನ್ ಡೈಆಕ್ಸೈಡ್ ಆಯಿತು. ಅದು ನಮಗೆ ಏನನ್ನು ಕೊಡ್ತತಿ? ಶಾಖ ಮತ್ತು ಬೆಳಕನ್ನು ಕೊಡುತ್ತೆ. ಇವೆರಡೂ ಉಪಯೋಗಕಾರಿ ಹೌದಿಲ್ಲ, ಶಾಖ ಮತ್ತು ಬೆಳಕು ಹಾಗೆ. Next methane, ethane. Ethane ಏನಾಗ್ತತಿ? ಇದು ಕೂಡ ಆಕ್ಸಿಜನ್ ಜೊತೆಗೆ ವರ್ತಿಸಿ ನಾವು ಅಡುಗೆ ಅನಿಲ ಅಂತ ಕರಿತೇವಲ್ಲ, ಇದು ಮೀಥೇನ್. ಮೀಥೇನ್ ಆಕ್ಸಿಜನ್ ಜೊತೆಗೆ ಸೇರಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡಿ ಸ್ವಲ್ಪ ಪ್ರಮಾಣದ ನೀರು, ಶಾಖ ಮತ್ತು ಬೆಳಕನ್ನು ಬಿಡುತ್ತದೆ. ಮೀಥೇನ್ ಅದು ಅಡುಗೆ ಅನಿಲದಲ್ಲಿ ಬಳಸ್ತೇವಲ್ಲ, ಅದರದ್ದು ರಿಯಾಕ್ಷನ್ ಅದು. ನೆಕ್ಸ್ಟು ಉತ್ಕರ್ಷಣೆ. ಕಾರ್ಬನ್ ಸಂಯುಕ್ತಗಳಿಗೆ ಆಕ್ಸಿಜನ್ನನ್ನು ಸೇರಿಸುವ ಪ್ರಕ್ರಿಯೆಯೇ ಉತ್ಕರ್ಷಣೆ. ನೋಡ್ರಿ, ಇವು ಉತ್ಕರ್ಷಣೆ, ಸಂಕಲನ ಕ್ರಿಯೆ ಇವೆಲ್ಲ ಇಂಪಾರ್ಟೆಂಟು. ಉತ್ಕರ್ಷಣೆ ಅಂದರೆ ಕಾರ್ಬನ್ ಸಂಯುಕ್ತಗಳಿಗೆ ಆಕ್ಸಿಜನ್ನನ್ನು ಸೇರಿಸುವ ಪ್ರಕ್ರಿಯೆಗೆ ಉತ್ಕರ್ಷಣೆ ಅಂತ ಕರಿತೀವಿ. ಕಾರ್ಬನ್ ಸಂಯುಕ್ತಗಳಿಗೆ ಏನು ಸೇರಿಸಬೇಕು? ಆಕ್ಸಿಜನನ್ನು ಸೇರಿಸೋದನ್ನು ಉತ್ಕರ್ಷಣ ಕ್ರಿಯೆ ಆಗಿರುತ್ತೆ. ನೆಕ್ಸ್ಟ್ ಇದನ್ನು ಉತ್ಕರ್ಷಣ. ಸಂಕಲನ ಕ್ರಿಯೆ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಾವಯವ ಸಂಯುಕ್ತಗಳು ಜೊತೆಗೂಡಿ ದೊಡ್ಡ ಸಂಯುಕ್ತವನ್ನು ಉಂಟು ಮಾಡುವ ಪ್ರಕ್ರಿಯೆಯೇ ಸಂಕಲನ ಕ್ರಿಯೆ. ಸಾವಯವ ಸಂಯುಕ್ತಗಳು ಜೊತೆಗೂಡಿ ದೊಡ್ಡ ಸಂಯುಕ್ತವನ್ನು ಉಂಟು ಮಾಡ್ತವೆ. ಅವನ್ನ ನಾವು ಮಾಡುವ ಕ್ರಿಯೆಯೇ ಸಂಕಲನ ಕ್ರಿಯೆ ಅಂತ ಕರಿತೀವಿ. ಎಲ್ಲ ಅಪರ್ಯಾಪ್ತ ಸಂಯುಕ್ತಗಳು ಸಂಕಲನ ಕ್ರಿಯೆಗೆ ಒಳಗಾಗುತ್ತವೆ, ಆದರೆ ಅಪರ್ಯಾಪ್ತ ಸಂಯುಕ್ತಗಳು ಸಂಕಲನ ಕ್ರಿಯೆಗೆ ಒಳಪಡುವುದಿಲ್ಲ. ಪರ್ಯಾಪ್ತ ಸಂಯುಕ್ತಗಳು ಸಂಕಲನ ಕ್ರಿಯೆಗೆ ಒಳಗಾಗ್ತವೆ, ಆದರೆ ಪರ್ಯಾಪ್ತ ಸಂಯುಕ್ತಗಳು ಸಂಕಲನ ಕ್ರಿಯೆಗೆ ಒಳಗಾಗೋದಿಲ್ಲ. ಇಲ್ಲಿ ನಾನು ಆಗಲೇ ಹೇಳಿದೆ, ಅಪರ್ಯಾಪ್ತ ಅಂದ್ರೆ ದ್ವಿಬಂಧ ಅಥವಾ ತ್ರಿಬಂಧ ಅಂತ ಹೇಳಿದೆ. ಇವು ಪರ್ಯಾಪ್ತ ಅಂದರೆ ಏಕಬಂಧ ಆಗಿರ್ತವು. ಈ ಸಂಯುಕ್ತಗಳು ಸಂಕಲನ ಕ್ರಿಯೆಗೆ ಒಳಪಡುವುದಿಲ್ಲ. ನೆಕ್ಸ್ಟು ಆದೇಶದ ಕ್ರಿಯೆಗಳು. ಆದೇಶದ ಕ್ರಿಯೆಗಳಂದರೆ ಮೀಥೇನ್ ಮತ್ತು ಕ್ಲೋರಿನ್ ಸಂಯುಕ್ತಗಳನ್ನು ಮೀಥೇನ್ ಮತ್ತು ಕ್ಲೋರಿನ್ ಸಂಯುಕ್ತಗಳನ್ನು ನೇರಳಾತೀತ ಕಿರಣಗಳಿಗೆ ಒಡ್ಡಿದಾಗ ಸರಣಿಯಲ್ಲಿ ಅನೇಕ ಸಂಯುಕ್ತಗಳು ಉಂಟಾಗುತ್ತವೆ. ಇಂತಹ ಕ್ರಿಯೆಗಳಿಗೆ ಆದೇಶನ ಕ್ರಿಯೆಗಳು ಎನ್ನುವರು. ಏನಾಗ್ತವೆ? ನಾವು ಬಿಸಿಲಿಗೆ ಒಡ್ಡಿದಾಗ, ಮೀಥೇನ್ ಮತ್ತು ಕ್ಲೋರಿನ್ಗಳನ್ನು ಬಿಸಿಲಿಗೆ ಒಡ್ಡಿದಾಗ ಏನಾಗ್ತವು? ನೇರಳಾತೀತ ಕಿರಣಗಳಿಗೆ ಒಡ್ಡಿದಾಗ ಅವು ಏನಾಗ್ತವು? ಸರಣಿಯಲ್ಲಿ ಅನೇಕ ಸಂಯುಕ್ತಗಳು ಉಂಟಾಗ್ತವು. ಇಂತಹ ಕ್ರಿಯೆಗಳಿಗೆ ಆದೇಶನ ಕ್ರಿಯೆಗಳು ಅಂತ ಕರಿತೀವಿ. ಇದನ್ನು ಆದೇಶನ ಕ್ರಿಯೆ TETಗೆ ಎಷ್ಟನೋ ಅಷ್ಟು ಹೇಳ್ತಾ ಇದ್ದೀನಿ. ನಾವು ಇದಕ್ಕೆ ಓದ್ತೀವಲ್ಲಪ್ಪ, ಇದಕ್ಕೆ ಕೆಸೆಟ್ಟಿಗೆಲ್ಲ ಓದಬೇಕಾದ್ರೆ ಇದರಲ್ಲಿ ಮತ್ತೆ ಸ್ವಲ್ಪ ಕೆಲವೊಂದಿಷ್ಟು ಫಾರ್ಮುಲಾಗಳನ್ನ ನಾವು ನೋಡ್ಕೋಬೇಕಾಗ್ತತಿ. GPSTR ಓದಬೇಕಾದ್ರೆ ನಾನು ಇವೆಲ್ಲವಕ್ಕೂ ಒಂದೊಂದು ಇಕ್ವೇಷನ್ಸನ್ನು ಬರೆದು ಕ್ಲಾಸ್ ಹಾಕ್ತೀನಿ ಅವಾಗ, ಸರಿನಾ? ಎಸ್ಟರೀಕರಣ ಅಂದರೆ ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯೇ ಎಸ್ಟರೀಕರಣ ಕ್ರಿಯೆ. ಸಾಬೂನುಗಳನ್ನು ತಯಾರಿಸುವ ಕ್ರಿಯೆಯೇ ಒಂದು ಬಗೆಯ ಎಸ್ಟರೀಕರಣ ಕ್ರಿಯೆ. ಇದನ್ನು ಸಾಬೂನುಕರಣ ಕ್ರಿಯೆ ಎಂದು ಕರೆಯಲಾಗಿದೆ. ಅಂದರೆ ಸಾಬೂನೀಕರಣ ಮಾಡಬೇಕಲ್ಲ, ನಾವು ಸಾಬೂನನ್ನು ಕಂಡುಹಿಡಿಬೇಕಲ್ಲ, ಇದು ಸಾಬೂನನ್ನು ತಯಾರು ಮಾಡಬೇಕಲ್ಲ, ಅದನ್ನೇನಂತ ಕರೀತಾರೆ? ಎಸ್ಟರೀಕರಣ ಅಂತ ಕರೀತಾರೆ. ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯೇ ಎಸ್ಟರೀಕರಣ ಕ್ರಿಯೆ. ಆಮ್ಲಗಳು ಮತ್ತು ಆಲ್ಕೋಹಾಲ್ಗಳ ಸಾಬೂನುಗಳನ್ನು ತಯಾರಿಸುವ ಕ್ರಿಯೆಯು ಒಂದು ಬಗೆಯ ಎಸ್ಟರೀಕರಣ ಕ್ರಿಯೆ. ಇದನ್ನು ಸಾಬೂನೀಕರಣ ಕ್ರಿಯೆ ಎಂದು ಕರೆಯಲಾಗಿದೆ ಅಂತಂದು ಹೇಳ್ತಾರೆ. ಸಾಬೂನುಗಳು ಉದ್ದ ಸರಪಳಿಯ ಮೆದು ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳನ್ನು ಸಾಬೂನುಗಳು ಎನ್ನುವರು. ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳ ಇರೋದನ್ನು ನಾವು ಏನಂತ ಕರಿತೀವಿ? ಲವಣಗಳನ್ನು ನಾವು ಸಾಬೂನುಗಳು ಅಂತ ಕರಿತೀವಿ. ಯಾರಾದರೂ ನಿಮ್ಗೆ ಕೇಳಿದರೆ ಸ್ವಲ್ಪ ನೆನಪಲ್ಲಿಟ್ಕೊಳ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಸಾಬೂನುಕರಣದಲ್ಲಿರುವ ಯಾವ ಲವಣಗಳನ್ನು ಬಳಸ್ತೀವಿ ಅಂತಂದರೆ ಮೆದು ಆಮ್ಲಗಳ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಲವಣಗಳನ್ನು ಸಾಬೂನುಗಳು ಎನ್ನುವರು ಅನ್ನೋದನ್ನ ನೆನಪಲ್ಲಿಟ್ಕೊಳ್ರಿ. ಮಾರ್ಜಕಗಳು ಸಾಬೂನುಗಳಲ್ಲದ ಸಾಬೂನುಗಳೇ ಮಾರ್ಜಕಗಳು. ಅಂದರೆ ಅವು ಸಾಬೂನುಗಳಲ್ಲದೆ ಸಾಬೂನುಗಳೇ ಮಾರ್ಜಕಗಳಂದರೆ ಅವು ಸಾಬೂನು ಅಂದರೆ ಸಾಫ್ಟಾಗಿರ್ತವೆ, ಸಾಬೂನು ಅಂದರೆ ಸೋಪಪ್ಪ. ಈಗ ಲಕ್ಸು ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿತ್ತು ನಾನು ಓದಬೇಕಾದ್ರೆ, ಈ ಸಾಬೂನುಗಳೆಲ್ಲ ಸಾಬೂನು ಯಾವುದು ಅಂತಂದು. ಈಗ ಸೋಪಿನ ಪುಡಿ ಅವೆಲ್ಲ ಇರ್ತಾವಲ್ಲ, ಅವೆಲ್ಲ ಈಗ ಶಾಂಪು ಗಿಂಪು ಅಂದರೆ ಅವೆಲ್ಲ ಸಾಬೂನು ಅಂತ ಕರೆಸ್ಕೊತವೆ. ಇವು ಸೋಪಿನ ಪುಡಿ, ಬಟ್ಟೆಗೆ ಹಚ್ಚೋ ಸೋಪ್ ಅಂದರೆ ಮಾರ್ಜಕಗಳು. ಉದ್ದ ಸರಪಳಿಯ ಬೆಂಜಿನ್ ಸಲ್ಫ್ಯೂರಿಕ್ ಆಮ್ಲಗಳ ಸೋಡಿಯಂ ಲವಣಗಳೇ ಮಾರ್ಜಕಗಳು ಮತ್ತು ಇವುಗಳನ್ನು ಕ್ಲೋರೈಡ್ ಅಥವಾ ಬ್ರೋಮೈಡ್ ಅಯಾನ್ಗಳ ಅಮೋನಿಯಂ ಲವಣಗಳು ಆಗಿರಬಹುದು. ಯಾವ್ದ್ಯಾವ್ದನ್ನು ಬಳಸ್ತಾರ ಅಂತ ನೋಡ್ರಿ. ಬೆಂಜಿನ್ ಸಲ್ಫ್ಯೂರಿಕ್ ಆಮ್ಲಗಳ ಸೋಡಿಯಂ ಲವಣಗಳೇ ಮಾರ್ಜಕಗಳು. ಅಲ್ಲಿ ಫ್ಲೋರಿನ್ನು ಮತ್ತು ಸೋಡಿಯಂ ಅಂತ ಅಂದ್ವಿ. ಇಲ್ಲಿ ಏನಾಗುತ್ತೆ, ಇಲ್ಲಿ ಬೆಂಜಿನ್ ಸಲ್ಫ್ಯೂರಿಕ್ ಆಮ್ಲ ಯೂಸ್ ಮಾಡ್ತಾರೆ. ಅವುಗಳ ಆಮ್ಲಗಳ ಸೋಡಿಯಂಗಳೇ ಏನಾಗಿರ್ತವೆ, ಮಾರ್ಜಕಗಳು. ಇವುಗಳನ್ನು ಕ್ಲೋರೈಡ್ ಅಥವಾ ಬ್ರೋಮೈಡ್ ಅಯಾನ್ಗಳ ಅಮೋನಿಯಂ ಲವಣಗಳು ಆಗಿರಬಹುದು. ಕ್ಲೋರೈಡ್ನ ಯೂಸ್ ಮಾಡ್ಬೋದು ಇದರಲ್ಲಿ, ಮತ್ತು ಬ್ರೋಮೈಡ್ಗಳನ್ನು ಯೂಸ್ ಮಾಡ್ತಾರೆ. ಮಾರ್ಜಕಗಳನ್ನು ಸಾಮಾನ್ಯವಾಗಿ ಶಾಂಪೂಗಳು ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಉತ್ಪನ್ನಗಳ ತಯಾರಿಸಲು ಉಪಯೋಗಿಸುತ್ತಾರೆ. ಬಟ್ಟೆ ಒಗಿಲಿಕ್ಕೆ, ಶಾಂಪೂಗಳ ತಯಾರಿಕೆಯಲ್ಲಿ ಮಾರ್ಜಕಗಳನ್ನು ಬಳಸ್ತಾರೆ. ನೆಕ್ಸ್ಟ್, ಕಾರ್ಬನ್ ಡೈಆಕ್ಸೈಡ್ ಅಣುಸೂತ್ರ, ಇದರದ ಚುಕ್ಕಿ ರಚನೆಯನ್ನು ಬರೀರಿ ಅಂತ ಐತಿ. ಇದನ್ನೇ ತೋರಿಸ್ಬೇಕಂದಿದ್ದು ನಾನೀಗ. ಇಲ್ಲಿ ನೋಡ್ರಿ, ಕಾರ್ಬನ್ ಡೈಆಕ್ಸೈಡಿಂದು ಏನಾಗುತ್ತೆ ಅಂದರೆ, ಇಲ್ಲಿ ಕಾರ್ಬನ್ನಿನ ಎಷ್ಟು ಪರಮಾಣುಗಳು ಇರ್ತಾವಪ್ಪ? ಕಾರ್ಬನ್ನಿಂದು ನಮಗೆ C6 ಅಂತ ಓದ್ತೀವಿ. ಅಂದರೆ C6 ಕಾರ್ಬನ್ನಿಂದು 6 ಪರಮಾಣುಗಳು, ಆಕ್ಸಿಜನ್ನಿನ 8 ಪರಮಾಣುಗಳು ಅದಾವು. ಹಾಗೆ ಇಲ್ಲೇನಾಗಬೇಕಂದ್ರೆ ನಮಗೆ ಆಕ್ಸಿಜನ್ಗೆ 8 ಪರಮಾಣುಗಳು ಬೇಕು, ಕಾರ್ಬನ್ಗೆ 6 ಪರಮಾಣುಗಳು ಬೇಕು. ಇಲ್ಲಿ ಹೆಂಗೆ ಹಂಚಿಕೆ ಆಗ್ತಾವಂದರೆ ಇವನಿಷ್ಟನ್ನು ಎಳ್ಕೊತತಿ ಇದು. ಇಲ್ಲಿ ನೋಡ್ರಿ, ಇದು 4 4 8, ಇಲ್ಲೇನಾಯಿತು 1 2 3 6, ಈ 6 ಇಲ್ಲಿ ಆಡದವಲ್ಲ ಇವನ್ನ ಹಂಚ್ಕೊಂತತಿ. ಆದರೆ ಈ ಕಾರ್ಬನ್ನಿಗೆ ಎಷ್ಟು ಬೇಕು? 6 ಬೇಕಲ್ಲ.
ಇದೇನು ಮಾಡ್ತೈತೆ ಅಂದ್ರೆ ಇಲ್ಲಿ ಡಬಲ್ ಬಾಂಡಿಂಗ್ ಹಾಕ್ಕೊಂಬಿಡ್ತೈತಿ. ಡಬಲ್ ಬಾಂಡಿಂಗ್ ಆತಂದ್ರೆ ಇಲ್ಲಿ ಎರಡು ಎಲೆಕ್ಟ್ರಾನ್ ಹೋದ್ರೂ ಇದಕ್ಕೆ ನಾಲ್ಕಂತರೂ ಬೇಕಾಗ್ತತಿ. ಈ ಮೊನ್ನೆ 2017 GPSTರಲ್ಲಿ ಸಲ್ಫರ್ನ ಅಣುವಿನ್ಯಾಸ ಕೇಳಿದರು. 2017ಲ್ಲ, 2019 GPSTRನಲ್ಲಿ ಸಲ್ಫರ್ನ ಅಣು ರಚನೆಯನ್ನು ಬರೀರಿ ಅಂತಂದು ಹೇಳಿ ಭಾಳ ಟಫ್ ಇತ್ತು. 2019ನೇ ಪ್ರಶ್ನೆ ಪತ್ರಿಕೆ GPSTRದು ಭಾಳ ಟಫ್ ಇತ್ತು. ಎಲ್ಲ ಕ್ವಶನ್ಸ್ ಸ್ವಲ್ಪ PU ಲೆವೆಲಲ್ಲೇ ಇದ್ದು. ನಾವಿಲ್ಲಿ SSLC ರೇಂಜಲ್ಲಿ ಓದ್ಕೊಂಡು ಹೋಗಿದ್ವಿ. ಪ್ರಶ್ನೆಗಳು ಯಾವ ಥರ ಬಂದಿದ್ವು ಅಂತಂದರೆ ಯಪ್ಪ, ಭಾಳ ಕಷ್ಟ ಆಯ್ತು. ಆವಾಗ ನಮಗೆ ಅಗ್ರಿಗೇಟ್ 75 ಇತ್ತು. 75 ಮಾಡಲೇಬೇಕಾಗಿತ್ತು. ತುಂಬ ಜನ ಬರೆದಿರ್ಬೇಕು, ಆದರೆ ಹೇಳ್ತಿದ್ದೀನಿ ಅಷ್ಟೇ. ಸಲ್ಫರ್ ರಚನೆ ನೋಡಿರಿ, ಈ ಥರ ಇರುತ್ತೆ. S8 sulphur, S8 ಅಂದರೆ ಈ ಥರ ಆಗುತ್ತೆ ನೋಡಿರಿ. 8 8 8. ಪೆಂಟೇನ್ಗೆ ಎಷ್ಟು ಬಗೆಯ ರಚನಾ ಸರಣಿಗಳನ್ನು ಬರೆಯಬಹುದು ಅಂತ ಐತೆ ಪೆಂಟೇನ್ಗೆ. ಇಲ್ಲಿ ನಾನು ಎರಡು ರೀತಿ ಸಾಮಾನ್ಯ ಪೆಂಟೇನ್. ಪೆಂಟೇನ್ ಅಂದರೆ 5 ಕಾರ್ಬನ್ ಬರ್ತಾವು. ಐದೆರಡಲೆ 10, 10 11 12 ಇವು ಬರ್ತವೆ. C5H12 ಪೆಂಟೇನ್ನ ಅಣುಸೂತ್ರ ಇದು. ಈ ಕಡೆ ರಚನೆಯನ್ನು ನೋಡ್ರಿ, ಇದನ್ನು ಐಸೋಪೆಂಟೇನ್ ಅಂತ ಕರಿತೀವಿ, ಇದನ್ನು ಸಾಮಾನ್ಯ ಪೆಂಟೇನ್ ಅಂತ ಕರಿತೀವಿ. ಆದರೆ ಬೆಂಜಿನ್ ಇದ್ದರೆ ಅವನ್ನು ಸೈಕ್ಲೋ ರಚನೆಯನ್ನು ಮಾಡ್ತಿದ್ವಿ. ಮೇಲಿನ ಉದಾಹರಣೆಗಳಲ್ಲಿ ಪ್ರತಿಯೊಂದು ಸರಣಿ ಸಂಯುಕ್ತಗಳಲ್ಲಿನ ಅಂತರವು CH2 ಆಗಿರುತ್ತೆ. ಪ್ರತಿಯೊಂದಕ್ಕೂ ಏನು ಕನೆಕ್ಷನ್ ಇರುತ್ತೆ ಇಲ್ಲಿ? CH2 ಆಗಿರುತ್ತೆ ಅಂತ. ಈಗ ಎಥೆನಾಲ್ ಮತ್ತು ಎಥೆನಾಯಿಕ್ ಆಮ್ಲಗಳ ನಡುವಿನ ವ್ಯತ್ಯಾಸವನ್ನು ನೋಡೋಣ. ಭೌತ ಗುಣಗಳು: ಕೊಠಡಿ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿರುತ್ತದೆ ಮತ್ತು ಸುವಾಸನೆಯಿಂದ ಕೂಡಿರುತ್ತದೆ. ಯಾವುದು? ಎಥೆನಾಲ್. ನೆಕ್ಸ್ಟ್ ಎಥೆನಾಲಿಕ್ ಆಮ್ಲ, ಇದು ಕೂಡ ಕೊಠಡಿ ಉಷ್ಣತೆಯಲ್ಲಿ ದ್ರವ ರೂಪದಲ್ಲಿದ್ದು ಘಾಟು ವಾಸನೆಯಿಂದ ಕೂಡಿರುತ್ತೆ. ಇದು ಉತ್ತಮ ದ್ರಾವಕ, ಇದನ್ನು ಉತ್ತಮ ಸಂಗ್ರಾಹಕವಾಗಿ ಬಳಸುವರು. ನೆಕ್ಸ್ಟು ರಾಸಾಯನಿಕ ಗುಣಗಳ ವ್ಯತ್ಯಾಸ ಏನಾಗಿರ್ತತಿ? ಎಥೆನಾಲ್ ಸೋಡಿಯಂನೊಂದಿಗೆ ವರ್ತಿಸಿ ಸೋಡಿಯಂ ಎಥಾಕ್ಸೈಡ್ ಉಂಟು ಮಾಡುತ್ತದೆ. ಇದೇನು ಮಾಡ್ತದೆ? ಸೋಡಿಯಂನೊಂದಿಗೆ ವರ್ತಿಸಿ ಸೋಡಿಯಂ ಎಥೆನೋಯೇಟನ್ನು ಉಂಟು ಮಾಡುತ್ತದೆ.
ಎಥನಾಲ್ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸುವುದಿಲ್ಲ. ಇದು ಎಥನಾಲ್ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡನ್ನು ಉಂಟು ಮಾಡುತ್ತದೆ. ಈ ವ್ಯತ್ಯಾಸಗಳಲ್ಲಿ ಏನಪ್ಪ ಇವ್ರ ವ್ಯತ್ಯಾಸಗಳನ್ನು ಇಷ್ಟು ಹೇಳ್ತಾರೆ, ನಾವೇನು ವ್ಯತ್ಯಾಸ ಬರಿಬೇಕಾಗಿದೆ ಅಂತ ತಿಳ್ಕೊಳಕ್ಕೆ ಹೋಗ್ಬಿಡ್ರಿ. ಅಲ್ಲಿ ಎಕ್ಸಾಮಲ್ಲಿ ನಿಮ್ಗೆ ಕೇಳ್ಬೋದು, ಎಥನಾಲಿಕ್ ಆಮ್ಲವು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸಿ ಏನನ್ನು ಬಿಡುಗಡೆ ಮಾಡುತ್ತದೆ ಅಂತ ಕೇಳಿದಾಗ ಬರೀಲಿಕ್ಕೆ ಬೇಕಲ್ಲ, ಹಾಗಾಗಿ ನಾನು ಇದನ್ನು ಹೇಳ್ತಾ ಇರೋದು. ಎಥನಾಲಿಕ್ ಆಮ್ಲವು ಸೋಡಿಯಂನೊಂದಿಗೆ ವರ್ತಿಸಿದಾಗ ಏನನ್ನು ಉಂಟು ಮಾಡುತ್ತದೆ? ಸೋಡಿಯಂ ಎಥನೇಟ್ ಅನ್ನು ಉಂಟು ಮಾಡ್ತದೆ. ಇಲ್ಲಿ ಸೋಡಿಯಂ ಎಥಾಕ್ಸೈಡನ್ನು ಉಂಟು ಮಾಡುತ್ತದೆ. ಹೇಳಕ್ಕೆ ಬರಲ್ಲ ಪ್ರಶ್ನೆಗಳು ಯಾವ ಥರ ಬರುತ್ತೆ ಅಂತಂದೇಳಿ, ಸ್ವಲ್ಪ ನೋಡ್ಕೊಳ್ರಿ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು. ಯಾವುದೋ ಒಂದು ಪ್ರಶ್ನೆಯಲ್ಲಿ ಸಾಬೂನು ಮಾರ್ಜಕದೊಂದಿಗೆ ಹಾಕಿದಾಗ ಶಿರ ಮತ್ತು ಬಾಲ ಏನಾಗಿರುತ್ತೆ ಅಂತ ಕೇಳಿದರು. ಯಾವ ಕ್ವಶನ್ ಪೇಪರ್ ಇದು TET question paper ಬಿಡಿಸ್ಬೇಕಾದ್ರೆ ಕೇಳ್ತಾಯಿದ್ರು. ಶಿರ ತೈಲದ ಹನಿ ಕೆಳಗಡೆ ಬಿದ್ದಾಗ ಇದೇನಾಗಿರ್ತದೆ? Na+ ಅನ್ನೋದು ಶಿರ, ಇದು ಬಾಲ ಆಗಿರುತ್ತೆ, ಹೌದಾ? OH ಅನ್ನೋದು NaOH ಅನ್ನೋದು ಸೋಡಿಯಂ ಹೈಡ್ರಾಕ್ಸೈಡನ್ನು ಹಾಕಿದಾಗ ಇಲ್ಲೇನಾಗ್ತದೆ? ಸೋಡಿಯಂ ಅನ್ನೋದು ಶಿರ ಆಗಿರುತ್ತೆ, OH ಅನ್ನೋದು ಬಾಲವಾಗಿ ಅದನ್ನೇನು ಮಾಡುತ್ತೆ? ಕೊಳೆಯನ್ನು ಶುದ್ಧಗೊಳಿಸ್ತಾ ಇರುತ್ತೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು ಕೈಗೊಳ್ಳಬಹುದಾದ ಒಂದು ರಾಸಾಯನಿಕ ಪರೀಕ್ಷೆಯನ್ನು ತಿಳಿಸಿ ಅಂತ ಇದೆ. ಇಲ್ಲಿ ನೋಡ್ರಿ, ಬೆಣ್ಣೆಯು ಪರ್ಯಾಪ್ತ ಘನ ಕೊಬ್ಬಿಗೆ ಉದಾಹರಣೆಯಾಗಿದೆ. ಇದನ್ನು ಹೈಡ್ರೋಜನೀಕರಣ ಮಾಡುವ ಅವಶ್ಯಕತೆ ಇಲ್ಲ. ಇನ್ನೊಂದೆಡೆ ಎಣ್ಣೆಗಳು ಅಪರ್ಯಾಪ್ತ ಕೊಬ್ಬುಗಳಾಗಿವೆ. ಆದುದರಿಂದ ಇವುಗಳನ್ನು ಹೈಡ್ರೋಜನ್ಕರಣ ಮಾಡಿ ಪರ್ಯಾಪ್ತ ಘನ ಕೊಬ್ಬುಗಳಾಗಿ ಪರಿವರ್ತಿಸಲಾಗುತ್ತದೆ. ಇದರ ವ್ಯತ್ಯಾಸ ಗೊತ್ತಾಯ್ತು ಅನ್ಕೊತೇನೆ. ಬೆಣ್ಣೆ ಶುದ್ಧ ರೀತಿಯಲ್ಲಿರುತ್ತೆ. ಇವು ಏನಾಗುತ್ತೆ, ನಾವು ಎಣ್ಣೆಗಳನ್ನ ತೆಗಿತೇವಿಲ್ಲ, ಅವಕ್ಕೆ ಹೈಡ್ರೋಜನ್ಕರಣ ಮಾಡಬೇಕಾಗುತ್ತೆ. ಸಾಬೂನುಗಳು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ. ಇದು ಜಾಸ್ತಿ ಏನು ಹೇಳಂಗಿಲ್ಲ ನೋಡ್ರಿ. ಬಟ್ಟೆಗಳಲ್ಲಿ ಕಂಡುಬರುವ ಕೊಳೆಯನ್ನು ಸಾವಯವ ವಸ್ತುಗಳಾಗಿ ನೀರಿನಲ್ಲಿ ವಿಲೀನವಾಗುವುದರಿಂದ ಕೆಲವು ನೀರಿನಲ್ಲಿ ತೊಳೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನೀರಿಗೆ ಸಾಬೂನುಗಳನ್ನು ಸೇರಿಸಿ ಸ್ವಚ್ಛಗೊಳಿಸುತ್ತಾರೆ. ಅಂಟಿಕೊಳ್ಳುತ್ತವೆ, ಬಟ್ಟೆಯ ಕೊಳೆಯನ್ನು ಹೊರತೆಗೆಯುತ್ತವೆ. ಸಾಬೂನು ಮಿಸೆಲ್ಗಳೆಂಬ ರಚನೆಗಳನ್ನು ಉಂಟು ಮಾಡಿ ಬಟ್ಟೆಗಳಿರುವ ಕೊಳೆಯನ್ನು ಕಿತ್ತು ತೆಗೆಯುತ್ತವೆ.
ಸಹವೇಲೆನ್ಸಿ ಬಂಧ ಮತ್ತು ಅಯಾನಿಕ್ ಸಂಯುಕ್ತಗಳ ನಡುವಿನ ವ್ಯತ್ಯಾಸ. ಇಲ್ಲಿ ಕೊಠಡಿಯ ಉಷ್ಣತೆಯಲ್ಲಿ ಘನ, ದ್ರವ, ಅನಿಲ ಸ್ಥಿತಿಯಲ್ಲಿ ಇರ್ತವೆ. ಇವು ಸಹವೇಲೆನ್ಸಿ ಬಂಧಗಳನ್ನು ಉಂಟು ಮಾಡುವಂಥವು. ಅಯಾನಿಕ್ ಬಂಧಗಳು ಕೊಠಡಿಯ ಉಷ್ಣತೆಯಲ್ಲಿ ಸ್ಫಟಿಕ ಘನ ರೂಪದಲ್ಲಿ ಇರುತ್ತವೆ. ಇವುಗಳ ದ್ರವಣ ಬಿಂದು ಮತ್ತು ಕುದಿಯುವ ಬಿಂದುಗಳು ಕಡಿಮೆ. ಆದರೆ ಇವುಗಳ ದ್ರವಣ ಮತ್ತು ಕುದಿಯುವ ಬಿಂದುಗಳು ಹೆಚ್ಚಾಗಿರುತ್ತವೆ. ಇವುಗಳ ಎಲೆಕ್ಟ್ರಾನ್ಗಳನ್ನು ಹಂಚಿಕೆಯಿಂದ ಉಂಟಾಗಿವೆ. ಇವು ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಉಂಟಾಗಿವೆ. ಇವು ಅವಿದ್ಯುತ್ ವಾಹಕಗಳು. ಇವು ಜಲೀಯ ದ್ರಾವಣಗಳಲ್ಲಿ ವಿದ್ಯುತ್ ವಾಹಕಗಳು. ನೀರಲ್ಲಿ ಹಾಕಿದಾಗ ಏನಾಗ್ತವೆ? ಇವು ಲಿಕ್ವಿಡ್ ರೂಪದಲ್ಲಿ ಇದ್ದಾಗ ಇದನ್ನು ವಿದ್ಯುತ್ತನ್ನು ತಮ್ಮ ಮೂಲಕ ಹಾಯಿಸ್ತವು. ಸಹವೇಲೆನ್ಸಿ ಬಂಧ, ಅಯನಿಕ್ ಬಂಧ ತುಂಬ ಇಂಪಾರ್ಟೆಂಟು. ಕಾರ್ಬನ್ ಸಾಮಾನ್ಯ ಮತ್ತು ಉತ್ತೇಜಿತ ಸ್ಥಿತಿಯಲ್ಲಿ ಎಲೆಕ್ಟ್ರಾನ್ ವಿನ್ಯಾಸ ಬರೆಯಿರಿ ಅಂತ ಇದೆ. ಕಾರ್ಬನ್ 6 ಅಂತ ಹೇಳಿದೆ. ಕಾರ್ಬನ್ C6 ಅನ್ನೋದು ಅದರದ್ದು ಎಲೆಕ್ಟ್ರಾನಿನ ಸಂಖ್ಯೆಗಳು. ನೆಕ್ಸ್ಟ್ ಎಲೆಕ್ಟ್ರಾನ್ ವಿನ್ಯಾಸ ಹೆಂಗೆ ಬರಿತೀವಿ ಅಂದರೆ 1s2, 2s2, 2p6. 2p6 ಬರಿಬೇಕಾಗಿತ್ತು, ಆದರೆ ಪಿ ಅಲ್ಲಿ ಇಲ್ಲಿ ಏನಾಗ್ತವು? ಎರಡು ಸಾಕು ಅಷ್ಟೇ. ಹಾಗಾಗಿ 2p p2 ಅನ್ನೋದಷ್ಟೇ. ಉತ್ತೇಜಿತ ಸ್ಥಿತಿಯಲ್ಲಿ ಎಲೆಕ್ಟ್ರಾನಿಕ್ ವಿನ್ಯಾಸ. ಉತ್ತೇಜಿತ ಸ್ಥಿತಿಯಲ್ಲಿ ಏನಾಗಿರ್ತವಂದ್ರೆ X1 Y1 ಎಲ್ಲವಕ್ಕೂ ಒಂದೊಂದೇ ಒಂದೊಂದೇ ಅಣುಗಳನ್ನು ನಾವು ಏನು ಮಾಡ್ಕೊತ ಹೋಗ್ತೀವಿ? ಹಂಚಿಕೆಯನ್ನು ಮಾಡ್ಕೊತ ಹೋಗ್ತೀವಿ. ಇಲ್ಲಿ ಆಲ್ಕೈನ್ಗಳ ಸಾಮಾನ್ಯ ಸೂತ್ರ ಯಾವ ರೀತಿ ಇರುತ್ತೆ ಅಂದರೆ, ಆಲ್ಕೈನ್ಗಳ ಸಾಮಾನ್ಯ ಸೂತ್ರ ಈ ರೀತಿ ಇರುತ್ತೆ ನೋಡಿರಿ, CnH2n + 2. ಇದನ್ನು ಕೇಳಿದರು ಇದನ್ನು ವೆರಿ ಇಂಪಾರ್ಟೆಂಟು, ಸ್ಟಾರ್ ಹಾಕ್ಕೊಂಡು ಸ್ವಲ್ಪ ಬರ್ಕೊಂಡು ಇಟ್ಕೊಂಡ್ಬಿಡ್ರಿ. ಆಲ್ಕಿನ್ ಮತ್ತು ಆಲ್ಕೈನ್ಗಳ ಸಾಮಾನ್ಯ ಸೂತ್ರ ತಿಳಿಸಿ. ಇದು ಆಲ್ಕೀನ್ಗಳು CnH2n ಅಷ್ಟೇ ಇರುತ್ತೆ. ಇಲ್ಲಿ ಆಲ್ಕೈನ್ಗಳು ಅಂದರೆ ಇದಕ್ಕೆ -2 ಆಗುತ್ತೆ ಮತ್ತೆ. ಅಂದರೆ ಜಾಸ್ತಿ ಏನು ಹೇಳಲ್ಲ, ಇಷ್ಟಷ್ಟೇ ನೆನ್ಪಿಟ್ಕೊಳ್ರಿ. ಹೈಡ್ರೋಕಾರ್ಬನ್ಗಳು ಎಂದರೇನು? ಅತ್ಯಂತ ಸರಳ ಹೈಡ್ರೋಜನ್ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಕೆಲವು ಹೈಡ್ರೋಜನ್ ಮತ್ತು ಕಾರ್ಬನ್ಗಳಿಂದಾದ ಸಂಯುಕ್ತಗಳನ್ನು ಹೈಡ್ರೋಕಾರ್ಬನ್ಗಳು ಎನ್ನುವರು. ಅತ್ಯಂತ ಸರಳವಾದ ಹೈಡ್ರೋಕಾರ್ಬನ್ಗಳಿಗೆ ಉದಾಹರಣೆಯೇ ಮೀಥೇನ್. ಸರಳದ ಯಾವುದು? ಮೀಥೇನ್. C2H4 ಐತಲ್ಲ, ಅದು ಮೀಥೇನ್. ಸರಳ ಕಾರ್ಬನ್ ಇದು ಹೈಡ್ರೋಕಾರ್ಬನ್ ಗುಂಪು ಯಾವುದಿದು? ಸರಳ ಹೈಡ್ರೋಕಾರ್ಬನ್ ಯಾವುದು? ಮೀಥೇನ್. ಇದು ನೆನಪಲ್ಲಿ ಇಟ್ಕೊಳ್ರಿ, ಇದನ್ನ ಕೇಳ್ತಾರೆ. ನೆಕ್ಸ್ಟು ಈ ಕೆಳಗಿನ ಕ್ರಿಯಾ ಗುಂಪುಗಳನ್ನು ಈಥೇಲ್ಗೆ ಸೇರಿಸಿ ಉಂಟಾದ ಸಂಯುಕ್ತಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ನೋಡ್ರಿ, ಈಥೇಲ್ ಗುಂಪು ಯಾವುದು ಗೊತ್ತಾ? ಇದು C2H6 ethyl. C2H6 ಅನ್ನೋದೇನಿದು? ಈಥೇನ್. ಈಥೇನ್ಗೆ ಏನು ಮಾಡಬೇಕಂದ್ರೆ ಈ ಎಲ್ಲ ಗುಂಪುಗಳನ್ನ ಸೇರಿಸಿ ಸೂತ್ರವನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ನೀವೇನು ಹೇಳ್ತೀರಿ? C2H6 ma'am ಅಂತ ಹೇಳ್ತೀರಿ. ಆದರೆ ಇಲ್ಲಿ ನಾನೇನು ಮಾಡ್ತೀನಿ? C2H5, ಒಂದು ಒಂದು ಹೆಚ್ ಏನಾಗುತ್ತೆ? ಇಲ್ಲಿ ಬರುತ್ತೆ, ಎಥನಾಲ್ ಆಯಿತು. ನೆಕ್ಸ್ಟ್ ಅದೇ ಥರ ಯಾವುದು? ಪ್ರೊಫೆನಾಯಿಕ್ ಆಮ್ಲ. ಪ್ರೊಫೆನಾಯಿಕ್ ಆಮ್ಲಕ್ಕೆ ಹಾಕಿದಾಗ ಇಲ್ಲಿ CH6 ಐತಾ? ಐತಿ. C2 ಐತಾ? ಐತಿ. ಮತ್ತೇನು ಸಿಗಬೇಕಿಲ್ಲಿ? CO2 ಗುಂಪು ಬರಬೇಕಿಲ್ಲಿ. ಕೋನ್ ಗುಂಪು, ನೋನ್ ಗುಂಪು ಬಂತು, ಆಯಿತು. ನೆಕ್ಸ್ಟು CHO. CHO ಅಂದ್ರೆ ಆಲ್ಡಿಹೈಡ್. ಆಲ್ಡಿಹೈಡ್ ಗುಂಪಿಗೆ ಏನಾಗ್ತದೆ? C2H6 ಆಗ್ತದೆ, ಆಯಿತಾ? ಇದಕ್ಕೆ ಯಾವ ಗುಂಪು ಸೇರಬೇಕು? CHO ಗುಂಪು ಸೇರಬೇಕು. ಹೊಂದಿಸಿ ಬರೆಯಿರಿ. ಇದನ್ನೊಂಚೂರು ನೋಡ್ಕೊಳ್ರಿ. ಆಲ್ಕೋಹಾಲ್. ಆಲ್ಕೋಹಾಲ್ ಯಾವುದಕ್ಕೆ ಸಂಬಂಧಪಡುತ್ತೆ? ಪ್ರೊಫೆನಾಲ್. ಆಲ್ಕೋಹಾಲು ಪ್ರೊಫೆನಾಲ್ಗೆ ಸಂಬಂಧಿಸುತ್ತೆ. ಆಲ್ಡಿಹೈಡ್. ಆಲ್ಡಿಹೈಡ್ ಪ್ರೊಫೆನಾಲ್ಗೆ. ನೆಕ್ಸ್ಟ್ ಮೂರನೇದು ಕೀಟೋನ್. ಕೀಟೋನ್ ಇದು ಪ್ರೊಫೆನೋನ್. ಕೀಟೋನ್ ಗುಂಪು ನೋನನ್ನು ಪ್ರೊನೌನ್ಸ್ ಮಾಡ್ತೀವಿ ನಾವು. ಟೆಕ್ಸ್ಟ್ ಬುಕ್ಕಲ್ಲಿ ಇನ್ನೂ ಚೆನ್ನಾಗಿದೆ, ಅದನ್ನೇ ಚೆನ್ನಾಗಿ ರೆಫರ್ ಮಾಡಿಬಿಡ್ರಿ. ಇದು ಏನು ಸ್ವಲ್ಪ ಮೇಲೆ ಮೇಲೆ ಪಾಯಿಂಟ್ಸಿಗಷ್ಟೇ. ಅಂದರೆ ಈಗ ಪ್ರೊಫೆನನ್ನು ತಗೊಂಡು ಲಾಸ್ಟ್ಗಡೆ ನಾವು ಏನೇನು ಉಚ್ಚಾರ ಮಾಡ್ತೀವಿ, ಯಾವ ಕ್ರಿಯಾ ಗುಂಪಲ್ಲಿ ಏನು ಉಚ್ಚಾರ ಬರುತ್ತೆ ಅನ್ನೋದನ್ನ ಇದರಲ್ಲಿ ಸ್ವಲ್ಪ ಹೇಳಿದ್ದೀನಿ. ನೆಕ್ಸ್ಟ್ ಶಾರ್ಟ್ಸಲ್ಲಿ ಯಾವುದಾದ್ರೂ ನಾನು ಹಾಕ್ತಿರ್ತೀನಿ, ನೋಡ್ಕೊಳ್ರಿ. ಸಾಧ್ಯ ಆದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನು ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋಗಳನ್ನ ನೋಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ, ಕ್ಲಾಸು ಹೆಲ್ಪ್ ಆಗಿದ್ದರೆ ದಯಮಾಡಿ ಒಂದು ಲೈಕನ್ನು ಮಾಡಿರಿ. Thank you, bye. ಓದ್ತಾ ಇರಿ ಎಲ್ಲರೂ, ಟೈಮ್ ತುಂಬ ಕಡಿಮೆ ಇದೆ.